Uttara Karnataka Recipe ನೋಡಾಕತ್ತೀರಿ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಏನು ಮಾಡಿ ತೋರಿಸ್ತೀನಿ ಅಂದ್ಕೊಂಡ್ರೆ, ಇವತ್ತು ನಾನು ಸಿಂಪಲ್ಲಾಗಿ 2 ನಮೂನಿ ಅಂಬ್ಲಿ ಮಾಡಿ ತೋರಿಸ್ತೀನಿ. ಅವು ಯಾವಂದ್ರೆ ರಾಗಿ ಅಂಬ್ಲಿ ಮತ್ತು ಜೋಳದ ಅಂಬ್ಲಿ, ಇವೆರಡು ನಾನು ಮಾಡಿ ತೋರಿಸ್ತೀನಿ ಇವತ್ತು. ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ. ನಾನು ಮೊದಲೇದಾಗಿ ಜೋಳದ ಅಂಬ್ಲಿ ಮಾಡಿ ತೋರಿಸ್ತೀನಿ. ಅದಕ್ಕೆ ಜೋಳದ ಹಿಟ್ಟು ತೊಗೊಂಡಿನಿ ಅರ್ಧ ಕಪ್. ಈಗ ರಾಗಿ ಅಂಬ್ಲಿ ಮಾಡೋಕೆ ಅರ್ಧ ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು 1 ಕಪ್ ಮೊಸರು ಇಟ್ಕೊಂಡಿದ್ದೀನಿ. ಇದು ಒಂದು ನಮೂನಿ ಅಂಬ್ಲಿ ಮಾಡೋಕೆ, ಇನ್ನೊಂದು ನಮೂನಿ ಅಂಬ್ಲಿ ಮಾಡೋಕೆ ಇನ್ನೊಂದು ಕಪ್ ಬೇಕು. ಇಲ್ಲಿ ಒಂದೇ ಕಪ್ ತೋರಿಸ್ತಾ ಇದ್ದೀನಿ. ಮಾಡುವಾಗ 2 ಕಪ್ ಹಾಕೋತೀನಿ, ಅದಕ್ಕೊಂದು ಕಪ್ ಅದಕ್ಕೊಂದು ಕಪ್. ಹಿಂಗಾಗಿ 1 ಕಪ್ ಮೊಸರು ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ ರೀ. 2 ನಮೂನಿ ಅಂಬ್ಲಿ ಮಾಡೋಕೆ ಏನೇನು ಬೇಕಂತ ನೋಡ್ಕೊಂಬಂದ್ರಲ್ಲ. ಈಗ ನಾನು ಫಸ್ಟ್ ಮಾಡೋದು ಜೋಳದ ಅಂಬ್ಲಿ. ಜೋಳದ ಅಂಬ್ಲಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ನಾನು ಮೊದಲಿಗೆ 2 ಅಂಬ್ಲಿ ಮಾಡೋಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ಕುಟ್ಟಿಟ್ಕೋತೀನಿ. ಇದು ಸಣ್ಣಗೆ ಕುಟ್ಟಬೇಕು. ನಿಮ್ಮ ಹತ್ರ ಕಲ್ಲಿಲ್ಲ ಅಂದ್ರೆ ನೀವು ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಇಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಿಗ್ತೈತಲ್ಲ, ಅದನ್ನೂ ಹಾಕೋಬೋದು. ಇದು ಈ ರೀತಿ ನುಣ್ಣಗಾಗುವಂಗೆ ಕುಟ್ಕೋಬೇಕ್ರಿ. ನಾನು ಇದರಲ್ಲೇ ಜೀರಿಗೆ ಹಾಕಿ ಕುಟ್ಕೋತೀನಿ. ನೀವು ಬೇಕಾದ್ರೆ ಸಪ್ರೇಟಾಗಿ ಕುಟ್ಕೋಬೋದು. ನಾನು ಇದರಲ್ಲೇ ಹಾಕಿ ಕುಟ್ಕೋತೀನಿ. ಇದು 2 ಅಂಬ್ಲಿ ಮಾಡೋಕೆ ಮಸಾಲೆ ಮಾಡ್ಕೋತೀನಿ. ನೋಡ್ರಿ, ಈ ರೀತಿ ಕುಟ್ಟಿ ರೆಡಿ ಮಾಡಿ ಇಟ್ಕೋಬೇಕು ಮಸಾಲೆ. ಈಗ ನಾವಿಲ್ಲಿ ಅಂಬ್ಲಿ ಮಾಡೋಕೆ ಶುಂಠಿ ಬೆಳ್ಳುಳ್ಳಿ ಜೀರಿಗೆ ಕುಟ್ಟಿ ಇಟ್ಕೊಂಡಿವ್ರಿ. ಈಗ ಅಂಬ್ಲಿ ಮಾಡಕ್ಕೆ ನೀರು ಕಾಯಕಿಡೋಣ್ರಿ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡು ಒಂದು ಅರ್ಧ ಪಾತ್ರೆಯಷ್ಟು ನೀರು ಹಾಕೋತೀನಿ. ಇವು ನೀರು ಕಾಯೋಷ್ಟೊತ್ತಿಗೆ ನಾವಲ್ಲಿ ಹಿಟ್ಟು ಕಲಸಿ ರೆಡಿ ಮಾಡ್ಕೊಳ್ಳೋಣ್ರಿ. ನಾವು ಜೋಳದ ಹಿಟ್ಟು ತೊಗೊಂಡಿದ್ವಲ್ರಿ, ಈಗ ಒಂದು ಬೌಲಲ್ಲಿ ಹಾಕಿ ಕಲ್ಸ್ಕೊಳ್ಳೋಣ್ರಿ. ನಾನು ಅರ್ಧ ಕಪ್ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಈಗ ಬೌಲಲ್ಲಿ ಹಾಕಿ ಕಲ್ಸ್ಕೊತೀನಿ. ನೀವು ಬೇಕಾದ್ರೆ ಅಲ್ಲೇ ಕಲ್ಸ್ಕೋಬೋದು, ಅದು ಗಂಟಾಗೋ ಸಾಧ್ಯತೆ ಇರುತ್ತೆ ಬಿಸಿನೀರಲ್ಲಿ ಕಲಸಿದ್ರೆ. ಹಾಗಾಗಿ ಸಪ್ರೇಟಾಗಿ ಕಲಸಿ ಹಾಕೋಬೇಕ್ರಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗಂಟಿಲ್ದಂಗೆ ಕಲ್ಸ್ಕೋಬೇಕ್ರಿ. ಇದು ಹಿಟ್ಟು ಇದು ಅಂಬ್ಲಿ ಮಾಡೋದಂದ್ರೆ ಹಿಂಗೆ ಗಂಟು ಇರ್ಲಾರ್ದಂಗೆ ಕಲ್ಸ್ಕೋಬೇಕ್ರಿ ನಾವು.
ಇದಕ್ಕೆ ನಾನು ನೀರು ಅಷ್ಟೇ ಹಾಕಬೇಕು ಅಂತೇನಿಲ್ಲ. ನಿಮಗೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಮಾಡ್ಕೋಬೋದು, ಗಟ್ಟಿ ಬೇಕಂದ್ರೆ ನೀರು ಕಡಿಮೆ ಹಾಕೊಂಡು ಗಟ್ಟಿ ಮಾಡ್ಕೋಬೋದು. ಇದು ಅಂಬಲಿ ಅಂದ್ರೆ ಆಲ್ಮೋಸ್ಟ್ ತೆಳ್ಳಗೆ ಇರ್ತೈತಿ, ಅಂದ್ರೆ ಕುಡಿಯಾಕ ಈಸಿ ಆಗತ್ತೆ ರೀ. ಗಟ್ಟಿ ಆದ್ರೆ ಕುಡಿಯಾಕ ಚಲೋ ಅನ್ಸಲ್ಲ, ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು, ಅಳಕಾಗೇನೆ ಮಾಡ್ಕೋಬೇಕು. ಈಗ ಇದನ್ನ ಹಿಟ್ಟು ಕಲ್ಸ್ಕೊಂಡಿದ್ದೀನಿ. ಅಲ್ಲಿ ನೀರು ಕಾಯ್ದ ತಕ್ಷಣ ಹೋಗಿ ಹಾಕ್ತೀನಿ ರೀ ಅದಕ್ಕೆ. ಈಗ ನೀರು ಕಾಯ್ದಾವ್ರಿ, ಇದಕ್ಕೆ ನಾವೀಗ ಉಪ್ಪು ಹಾಕೊಳ್ಳೋಣ್ರಿ. ನೀವು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೋಬೇಕ್ರಿ. ಉಪ್ಪು ಹಾಕಿನಿ. ಈಗ ನಾ ಕಲ್ಸ್ಕೊಂಡ್ರೆ ಹಿಟ್ಟು ಹಾಕಿ ತಿರುಗಿಸ್ತೀನಿ ರೀ. ತಿರುಗಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ಮತ್ತೆ ಗಂಟಾಗೋ ಸಾಧ್ಯತೆ ಇರ್ತೈತಿ. ತಿರುಗಿಸ್ತಾ ಇರ್ಬೇಕು ರೀ, ತಿರುಗಿಸ್ತಾ ಇರ್ಬೇಕು. ಇದು ಕುದಿಬೇಕ್ರಿ. ಒಂದು 5 ನಿಮಿಷ ಚಲೋ ಹೊತ್ನಾಗ ಕುದಿಬೇಕ್ರಿ. ನೋಡ್ರಿ, ಇದು ಕುದಿಯಾಕತ್ತೈತಿ, ಚಲೋ ಹೊತ್ನಾಗ ಕುದ್ದೈತ್ರಿ. ಈಗ ಇದು ನೋಡ್ರಿ, ನಿಮ್ಗೆ ವಿಡಿಯೋದಾಗ ಕಾಣಿಸ್ತಾ ಇರ್ಬೇಕು. ಇದು ಕುದ್ ಕುದ್ದು ಉಕ್ಕು ಬರಾಕತ್ತೈತಿ. ಏನ್ ಬಿಟ್ರೆ ಉಕ್ತೈತ್ರಿ. ಇದು ಎಷ್ಟು ಮಸ್ತ್ ಕುದ್ದೈತಿ ನೋಡ್ರಿ. ಇದು ನಾ ಈ ಹದದಲ್ಲಿ ಮಾಡಿದೀನಿ ರೀ. ನಿಮಗೆ ನೋಡಿ ಇನ್ನೂ ತೆಳ್ಳಗೆ ಬೇಕಂದ್ರೆ ಇನ್ನೂ ತೆಳ್ಳಗೆ ಮಾಡ್ಕೋಬೋದು ಅಳಕಾಗೆ. ಇಲ್ಲ ಇನ್ನೂ ಸ್ವಲ್ಪ ಗಟ್ಟಿ ಬೇಕಂದ್ರೆ ಇನ್ನೂ ಸ್ವಲ್ಪ ಕುದಿಸಿದ್ರೆ ಗಟ್ಟಿ ಆಗತ್ತೆ ರೀ. ಅದು ಸ್ವಲ್ಪ ನೀರು ಕಡಿಮೆ ಹಾಕೊಂಡ್ರೆ ಗಟ್ಟಿ ಬರುತ್ತೆ ರೀ. ಈ ಟೈಮ್ನಲ್ಲಿ ಪೌಷ್ಟಿಕ ಆಹಾರ ಸೇವಿಸ್ಬೇಕಲ್ರಿ. ಹಾಗಾಗಿ ನಾನು ರಾಗಿ ಅಂಬ್ಲಿ ಮತ್ತು ಜೋಳದ ಅಂಬ್ಲಿ ಮಾಡಿ ತೋರ್ಸಾಕತ್ತೀನಿ ರೀ. ನೀವು ಯಾವ ಅಂಬ್ಲಿ ಬೇಕು ನೋಡ್ಕೊಂಡು ಮಾಡ್ಕೋರಿ. ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡೆಲ್ಲ ಬರೀ ಜೋಳದ ಅಂಬ್ಲಿನೇ ಮಾಡ್ತಾರೆ ರೀ, ರಾಗಿ ಅಂಬ್ಲಿ ಮಾಡಲ್ಲ. ಈ ಕಡೆ ಸೈಡೆಲ್ಲ ಜೋಳದ ಹಿಟ್ಟು ಸಿಗಲ್ಲ ಅಂತೇಳಿ ರಾಗಿ ಅಂಬ್ಲಿ ಮಾಡ್ತಾರೆ. ರಾಗಿನೂ ದೇಹಕ್ಕೆ ತಂಪಲ್ರಿ, ಅದನ್ನೂ ಒಳ್ಳೇದು, ಜೋಳದ ಹಿಟ್ಟು ಒಳ್ಳೇದು. ನೀವು ಯಾವ ಅಂಬ್ಲಿ ಬೇಕು ನೋಡ್ಕೊಂಡು ಮಾಡ್ಕೊಂಡು ಕುಡಿಬೋದು ರೀ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ನೀವು ಜಾಸ್ತಿ ಮಧ್ಯಾಹ್ನ ಜಾಸ್ತಿ ಊಟ ಆಗಿತ್ತು, ಹೆವಿ ಆಗಿತ್ತು ಅಂದ್ರೆ ರಾತ್ರಿ ಹೊತ್ತು ಈ ಥರ ಅಂಬ್ಲಿ ಮಾಡ್ಕೊಂಡು ಕುಡಿಬೋದು ರೀ. ಇದು ಅಂಬ್ಲಿ ಚಲೋ ತೆಗೆ ಕುದ್ದೈತ್ರಿ. ಇದಕ್ಕೆ ನಾನು ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ ಕುಟ್ಕೊಂಡಿದ್ನೆಲ್ಲ, ಅದ್ರಾಗ ಅರ್ಧ ಇಲ್ಲಿ ಹಾಕೋತೀನಿ ರೀ, ಇನ್ನು ಅರ್ಧ ರಾಗಿ ಅಂಬ್ಲಿ ಮಾಡಕ್ಕೆ ಹಾಕೋತೀನಿ ರೀ. ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ ನಾನು, ಅದು ಅರ್ಧ ಈರುಳ್ಳಿ ಇಲ್ಲಿ ಹಾಕೋತೀನಿ, ಇನ್ನು ಅರ್ಧ ಈರುಳ್ಳಿ ರಾಗಿ ಅಂಬ್ಲಿಗೆ ಹಾಕೋತೀನಿ ರೀ. ಇದು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಇದು ಅಂಬ್ಲಿ ರೆಡಿ ಆಯಿತು. ಇದು ತಣ್ಣಗಾದ್ಮೇಲೆ ನಾವು ಮೊಸರು ಕಡ್ದು ಹಾಕೊಳ್ಳೋಣ. ಈಗ ಬಿಸಿದ್ರಾಗ ಮೊಸರು ಹಾಕಿದ್ರೆ ಒಡಿ ಸಾಧ್ಯತೆ ಇರುತ್ತೆ, ಹಾಗಾಗಿ ನಾವು ಈಗ ಹಾಕೋದು ಬ್ಯಾಡ್ರಿ. ಇದೊಂದು ಸ್ವಲ್ಪ ತಣ್ಣಗಾಲ್ರಿ, ತಣ್ಣಗಾದ್ಮೇಲೆ ನಾವು ಮೊಸರು ಕಡ್ದು ಹಾಕೊಳ್ಳೋಣ. ಇದು ತಣ್ಣಗಾಗೋಷ್ಟೊತ್ತಿಗೆ ನಾವು ರಾಗಿ ಅಂಬ್ಲಿನೂ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಜೋಳದ ಅಂಬ್ಲಿ ರೆಡಿ ಮಾಡಿ ಇಟ್ಟೀನಿ ರೀ. ಈಗ ರಾಗಿ ಅಂಬ್ಲಿ ಮಾಡ್ತೀನಿ. ರಾಗಿ ಅಂಬ್ಲಿ ಮಾಡೋಕೆ ನೀವು ಈ ಥರ ಆದರೂ ಮಾಡ್ಕೋಬೋದು, ಆ ಥರ ಆವಾಗಲೇ ಜೋಳದ ಅಂಬ್ಲಿ ಮಾಡಿದ್ದೆಲ್ಲ ಆ ಥರ ಆದರೂ ಮಾಡ್ಕೋಬೋದು. ಈಗ ನಾ ಇದೊಂದು ಥರ ಮಾಡಿ ತೋರಿಸ್ತೀನಿ ರೀ. ಇದು ರಾಗಿ ಹಿಟ್ಟು ಹಾಕೋತೀನಿ. ಅರ್ಧ ಕಪ್ ರಾಗಿ ಹಿಟ್ಟು ತೊಗೊಂಡಿದ್ನಲ್ಲ ರೀ, ಅರ್ಧ ಕಪ್ ರಾಗಿ ಹಿಟ್ಟು ಹಾಕೋತೀನಿ. ಇದಕ್ಕೆ ಒಂದು ಅರ್ಧ ಮೇಲೆ ನೀರು ಹಾಕೋತೀನಿ ರೀ. ಇದು ಕೈಲೇ ಚಲೋ ಹೊತ್ನಾಗೆ ಕಲಿಸ್ಕೋಬೇಕ್ರಿ, ಗಂಟು ಇಲ್ದಂಗೆ.
ಇದನ್ನು ನಾವು ಬೇಕಾದ್ರೆ ಅದೇ ಥರ ಮಾಡ್ಕೋಬೋದು ರೀ. ಜೋಳದ ಅಂಬಲಿ ಏನು ಮಾಡಿದ್ನಲ್ಲ ಅದೇ ಥರನೇ ಮಾಡ್ಕೋಬೋದು. ನಾನು ಡಿಫ್ರೆಂಟ್ ಆಗಿರಲಿ ಅಂತೇಳಿ ಅದೊಂಥರ ಇದೊಂಥರ ಮಾಡಿ ತೋರಿಸಿದ್ದೀನಿ ರೀ. ನಿಮ್ಗೆ ಯಾವ ಥರ ಈಸಿ ಆಗತ್ತೆ ನೋಡಿಕೊಂಡು ಮಾಡ್ಕೋಬೋದು ರೀ. ನೋಡಿರಿ, ಇದು ಗಂಟೆ ಇಲ್ದಂಗೆ ಚಲೋ ಹೊತ್ನಾಗ ಕಲ್ಸ್ಕೋಬೇಕು ರೀ. ನೋಡಿ, ಇಷ್ಟು ತಳ್ಳಗೆ ಕಲ್ಸ್ಕೊಂಡಿದ್ದೀನಿ. ಇದು ಕುದ್ದು ಗಟ್ಟಿ ಆಗತ್ತೆ ರೀ ಇದು. ಈಗ ಇದು ಕುದಿಯಾಕಿಡಮ್ರಿ. ನಾವು ಕುದೀತಾ ಇದ್ದಾಗನು ತಿರುಗಿಸ್ತಾ ಇರ್ಬೇಕಿದು. ನೋಡ್ರಿ, ಇದು ರಾಗಿ ಅಂಬ್ಲಿನೂ ಕುದಿಯಾಕತ್ತೈತಿ. ಈಗ ನಾನು ಉಪ್ಪು ಹಾಕಿಲ್ಲ ಇದಕ್ಕೆ. ಈಗ ಉಪ್ಪು ಹಾಕೋತೀನಿ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೋಬೇಕು. ಈಗ ಇದು ಕುದಿಯಾಕತ್ತೈತಿ. ಈಗ ಇದಕ್ಕೆ ನಾನು ಅರ್ಧ ಏನು ಇಟ್ಕೊಂಡಿದ್ನಲ್ಲ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಅದು ಹಾಕೋತೀನಿ ರೀ. ನೀವು ನಿಮ್ಮ ಮನ್ಯಾಗ ಅಂಬ್ಲಿಗಳು ಹೆಂಗೆ ಮಾಡ್ಕೋತೀರಿ ನೋಡಿಕೊಂಡು ಮಾಡ್ಕೋಬೋದು. ಹಸಿ ಖಾರನೂ ಹಾಕೋಬೋದು ನೀವು. ನಾನು ಇಲ್ಲೇನು ಹಾಕ್ತಿಲ್ಲ, ಇದು ಮಾತ್ರ ಹಾಕೋತಾ ಇದ್ದೀನಿ. ಈಗ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಈರುಳ್ಳಿ ಹಾಕೋತೀನಿ. ಇದನ್ನು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ನಾನು ಎರಡು ಪ್ರೊಸೆಸ್ ಸೇಮ್ ಮಾಡಿದ್ದೀನಿ. ಇದಕ್ಕೆ ರಾಗಿ ಹಿಟ್ಟು ಹಾಕಿದ್ದೀನಿ, ಅದಕ್ಕೆ ಜೋಳದ ಹಿಟ್ಟು ಹಾಕಿದ್ದೀನಿ. ಎರಡು ಕಡೆ ಅಂಬ್ಲಿನೂ ಸೇಮ್ ಥರ ಮಾಡಿ ತೋರಿಸಿದ್ದೀನಿ. ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ನೋಡಿಕೊಂಡು ನೀವು ಮಾಡ್ಕೋಬೋದು. ನಿಮ್ಮ ಮನ್ಯಾಗ ಮುಂಚೆಯಿಂದ ಹೆಂಗೆ ಮಾಡ್ತಿರ್ತಾರೆ ನೋಡ್ಕೊಂಡು ನೀವು ಮಾಡ್ಕೋರಿ. ನಮ್ಮ ಸೈಡ್ ಮಾತ್ರ ಹಿಂಗೆ ಮಾಡ್ತಾರೆ ರೀ, ಅದಕ್ಕೆ ನಾ ಹಿಂಗೆ ಮಾಡೀನಿ. ಈಗ ನೋಡ್ರಿ, ಇದು ತಣ್ಣಗಾಗ್ಬೇಕು. ಈಗ ಅಂಬ್ಲಿ ಇದು ಕುದ್ದೈತ್ರಿ ಚಲೋ ಹೊತ್ನಾಗೆ. ಈ ತಣ್ಣಗಾಗಷ್ಟೊತ್ತಿಗೆ ನಾವು ಮೊಸರು ಕಡ್ಕೊಂಬರೋಣ್ರಿ. ಮೊಸರು ಕಡ್ದು ಮಜ್ಜಿಗೆ ಮಾಡ್ಕೊಳ್ಳೋಣ್ರಿ. ಈಗ ನಾನು 1 ಕಪ್ ಮೊಸರು ತೊಗೊಂಡಿದ್ನಲ್ರಿ, ಈಗ ಇದು ಹಾಕೋತೀನಿ. ಇದು ಕಡಿದು ಅಂಬ್ಲಿಗೆ ಹಾಕೋಬೇಕು ಮಜ್ಜಿಗೆ ಮಾಡಿ. ಈಗ ನಾನು 2 ಅಂಬ್ಲಿಗೆ ಒಂದೇ ಸಲ ಕಡಿತೀನಿ. ಅದಕ್ಕಾಗಿ ಎರಡಕ್ಕೂ ಒಂದೊಂದು ಕಪ್ ಮೊಸರು ಬೇಕಲ್ಲ, ಹಾಗಾಗಿ ನಾನು 2 ಕಪ್ ಮೊಸರು ಹಾಕೋತೀನಿ. ಮಜ್ಜಿಗೆ ಕಡಿಯಾಕ ಸ್ವಲ್ಪ ಉಪ್ಪು ಹಾಕೋತೀನಿ. ಅಲ್ಲಿ ಅಂಬ್ಲಿಯಲ್ಲಿ ಹಾಕಿದ್ದೀನಿ, ಇಲ್ಲಿ ಸ್ವಲ್ಪ ಹಾಕೋತೀನಿ. ಇದು ಮೊಸರು ಮಜ್ಜಿಗೆ ಆಯ್ತು. ಈಗ ಸ್ವಲ್ಪ ನೀರು ಹಾಕೊಳ್ಳೋಣ. ಈಗ ನಿಮ್ಗೆ ನೋಡ್ಕೊಂಡು ಎಷ್ಟು ತಳ್ಳಗೆ ಬೇಕು ನೋಡಿಕೊಂಡು ಮಜ್ಜಿಗೆ ಮಾಡ್ಕೋಬೋದು. ಇದು ನಾನು ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ, ಅಷ್ಟು ಗಟ್ಟಿಯೂ ಇಲ್ಲ ಅಷ್ಟು ತಳ್ಳಗೂ ಇಲ್ಲ, ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ಇದು ನಾನು 2 ಅಂಬ್ಲಿಗೆ ಹಾಕೋತೀನಿ. ನೋಡ್ರಿ, ಈಗ ಮಜ್ಜಿಗೆ ಕಡ್ದಿದ್ದೀನಿ ನಾನು, ಈಗ ಹಾಕೋತೀನಿ ಅದಕ್ಕೆ. ಈಗ 2 ಅಂಬ್ಲಿ ರೆಡಿ ಆಗ್ಯಾವ್ರಿ. ಈಗ ನಾವು ಅದಕ್ಕೆ ಮಜ್ಜಿಗೆ ಮಾಡ್ಕೊಂಡಿದ್ವಲ್ಲ ಅದು ಹಾಕೊಳ್ಳೋಣ. ಈಗ ನಾನು ಜೋಳದ ಅಂಬ್ಲಿ ಮಾಡಿಟ್ಕೊಂಡಿದ್ನಲ್ರಿ, ಇದಕ್ಕೊಂದು ಅರ್ಧ ಮಜ್ಜಿಗೆ ಹಾಕೋತೀನಿ. ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಹಾಕೋಬೋದು.
ಈಗ ಇದು ಆ ಜೋಳದ ಅಂಬಲಿ ರೆಡಿ ಆಯ್ತು. ಈಗ ನಾವು ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ. ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತಿ ಜೋಳದ ಅಂಬಲಿ. ಇದು ದೇಹಕ್ಕೂ ತಂಪು ರೀ. ನಾವು ಜೋಳದಿಂದ ಯಾವುದೇ ಪದಾರ್ಥ ಮಾಡಿದ್ರು ಆರೋಗ್ಯಕ್ಕೆ ಒಳ್ಳೇದಿರೋದು. ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಹಾಕೋಬೋದ್ರಿ. ನಿಮ್ಗೆ ಇದು ಆಪ್ಷನಲ್ ರೀ, ಬೇಕಂದ್ರೆ ಮಜ್ಜಿಗೆ ಹಾಕೋರಿ, ಬ್ಯಾಡಂದ್ರೆ ರಾಗಿ ಅಂಬಲಿ ಹಾಗೆ ಕುಡಿಬೋದ್ರಿ. ಇದು ನೋಡ್ರಿ ರಾಗಿ ಅಂಬಲಿ ರೆಡಿ ಆಯ್ತು ರೀ. ನೀವು ಫುಲ್ ತಣ್ಣಗಾದ್ಮೇಲೆ ಹಾಕೊಳ್ರಿ, ಮತ್ತು ಮಜ್ಜಿಗೆ ಒಡಿತೈತಿ ಒಡಿತೈತಿ ಅಂತ ನೀವು ಹೇಳ್ತೀರಿ. ಬಿಸಿ ಇದ್ದಾಗ ಹಾಕೊಂಡ್ರೆ ಗ್ಯಾರಂಟಿ ಮಜ್ಜಿಗೆ ಒಡಿತೈತಿ ರೀ. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕೋಬೇಕ್ರಿ. ಈಗ ಇದಕ್ಕೆ ನಾನು ಕೊತ್ತಂಬರಿ ಹಾಕೋತೀನಿ ರೀ. ಈಗ ರಾಗಿ ಅಂಬಲಿ ರೆಡಿ ಆಯ್ತು ರೀ. ಅಲ್ಲಿ ಜೋಳದ ಅಂಬಲಿ ರೆಡಿ ಆಯ್ತು ರೀ, ಇಲ್ಲಿ ರಾಗಿ ಅಂಬಲಿ ರೆಡಿ ಆಯ್ತು ರೀ. ಈಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ ರೀ. ಈಗ ಜೋಳದ ಅಂಬಲಿ ಸರ್ವ್ ಮಾಡಿದ್ನೆಲ್ಲ, ಈಗ ರಾಗಿ ಅಂಬಲಿ ಸರ್ವ್ ಮಾಡ್ತೀನಿ. ನೋಡಿದ್ರಲ್ರಿ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ಅಂಬಲಿ ಮಾಡೋದನ್ನ ಮತ್ತು ರಾಗಿ ಅಂಬಲಿ ಮಾಡೋದನ್ನ. ಜೋಳದ ಅಂಬಲಿ ರಾಗಿ ಅಂಬಲಿ ಮಾಡೋ ಪದ್ಧತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಧನ್ಯವಾದಗಳು ರೀ.